Hi friends, welcome back to my YouTube channel. ಇವತ್ತು ನಮ್ಮ ಅಕ್ಕನ ಮನೆಯಿಂದ ಹಿಂಗೆ ಡೈರೆಕ್ಟ್ ಬಸ್ ಇದೆ ಬೆಂಗಳೂರಿಗೆ. ಸೊ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸಂಜೆ 6 ಗಂಟೆಗೆ ಬಸ್ ಇದೆ ಇಲ್ಲಿಂದ, ಇದೇ ಊರಿಂದ ಡೈರೆಕ್ಟು. ಬೆಳಗ್ಗೆ 4:30 ರೀಚ್ ಆಗುತ್ತೆ ಬೆಂಗಳೂರು. ಸೊ ಹೋಗೋಕ್ಕಿಂತ ಮುಂಚೆ ಫುಲ್ ಮನೆ ವೀಡಿಯೋ ಮಾಡಿದ್ದೀನಿ. ಮನೆ ಕೆಳ ಮುಂದ್ಗಡೆ ಏನೇನು ಮರಗಳಿದೆ, ಒಳಗಡೆ ಯಾವ ಥರ ಇದೆ ಅಂತ ಶೂಟ್ ಮಾಡಿದ್ದೀನಿ. ಎಲ್ಲನೂ ತೋರಿಸ್ತೀನಿ. ಮನೆ ಮುಂದೆ ಸ್ವಲ್ಪ ತೆಂಗಿನ ಮರಗಳು, ಒಂದೆರಡು ಹಣ್ಣಿನ ಗಿಡಗಳು, ಮತ್ತು ದಾಸವಾಳ ಗಿಡ ಮತ್ತು ಕರಿಬೇವಿನ ಗಿಡ ಎಲ್ಲ ಇದೆ. ಟೋಟಲ್ಲು 11 ತೆಂಗಿನ ಮರ ಇದೆ ಅವ್ರ ಮನೆ ಮುಂದೆ. ಒಂದೇ ಮ್ಯಾಂಗೋ ಗಿಡ ಇದೆ ಅಷ್ಟೇ, ಇನ್ನೂ ಯಾವುದು ಕಾಯಿ ಬಿಟ್ಟಿಲ್ಲ. ಇನ್ನೊಂದು 2-3 ವರ್ಷ ಬೇಕು. ಮೇ ಬಿ ಒಂದು 4 ವರ್ಷದ ಮರಗಳಿದ್ದಾವೆ. 4 ವರ್ಷ ಆಯಿತು ಮನೆ ಕಟ್ಟಿ, ಅವಾಗಿಂದನೇ ಹಾಕಿರೋದು. ಇದು ಮನೆ ಎಂಟ್ರೆನ್ಸು. ಆ ಕಡೆ ಈ ಕಡೆ ಕಟ್ಟೆ ಥರ ಮಾಡಿದ್ದಾರೆ. ಅಂದರೆ ನಮ್ಮೂರ ಕಡೆ ಬಂಕ ಅಂತಾರೆ ಹಳ್ಳಿ ಕಡೆ. ಹಳ್ಳಿ ಸ್ಟೈಲಲ್ಲಿ ಕಟ್ಟಿರೋದು ಈ ಮನೇನ. ಈ ಕಡೆ ಕೋಳಿ ಗೂಡಿದೆ. ಜಾಸ್ತಿ ಕೋಳಿ ಇಲ್ಲ, ಒಂದೆರಡೇ ಇದೆ. ಮೊದಲು ತುಂಬ ಇತ್ತು. ಹೊರಗಡೆ ಎಲ್ಲ ರಾಶಿ ಮಾಡಿರೋದಲ್ಲೇ ಹಾಕಿದ್ದಾರೆ. ಕಡಲೆ, ತೊಗರಿ ಆ ಥರ ಇನ್ನೂ ಮಾರಿಲ್ಲ, ಹೊರಗಡೆನೇ ಹಾಕಿದ್ದಾರೆ. ಈಗ ಸೀದಾ ಒಳಗೆ ಬಂದರೆ ಇದು ಹಾಲು. ಹಾಲಂತೂ ತುಂಬ ಚೆನ್ನಾಗಿದೆ. ಇದು ಫ್ರಂಟ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬ ಲುಕ್ ಚೆನ್ನಾಗಿ ಕಾಣುತ್ತೆ ಅದು. ಇಲ್ಲೊಂದು ಮೂರು ಮಾಡಗಳು ಬಿಟ್ಟಿದ್ದಾರೆ ಮೇಕಪ್ ಐಟಮ್ ಇಟ್ಕೊಳ್ಳೋಕ್ಕೆ. ಆ್ಯಂಡ್ ಅದೇ ಥರ ರೈಟ್ ಸೈಡಲ್ಲೂ ಬಿಟ್ಟಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ಬುಕ್ಸ್ ಎಲ್ಲ ಇಟ್ಟಿದ್ದಾರೆ ಅಕ್ಕನ ಮಕ್ಕಳದು. ಇಲ್ಲೊಂದು ಶೋಕೇಶ್ ಬಿಟ್ಟಿದ್ದಾರೆ ಒಂದೇ ಒಂದು ಮಧ್ಯದಲ್ಲಿ, ದೊಡ್ಡದಾಗಿದೆ. ಎಲ್ಲ ಶೋಕೇಸು ಮತ್ತು ಎಲ್ಲನೂ ಇಟ್ಟಿದ್ದಾರೆ ಅಲ್ಲಿ. ಇಲ್ಲೊಂದು ಬುಕ್ಸ್ ಇಡೋಕ್ಕಿದೆ. ಇದು TV unit. ಈ ಥರ ವಿಂಡೋ ಇದೆ, ಎರಡು ಸೈಡ್ ವಿಂಡೋ ಇದೆ. ಇನ್ನು ಬಂದರೆ ಆಪೋಸಿಟ್ ಹಾಲ್ ಆಪೋಸಿಟ್ ಅಡುಗೆ ಮನೆ ಇರೋದು. ಅಡುಗೆ ಮನೆಯಲ್ಲೇ ಅಟ್ಯಾಚ್ ದೇವ್ರ ಮನೆ ಇದೆ, ಸಪ್ರೇಟ್ ರೂಮ್ ಥರ ಚಿಕ್ಕದಾಗಿದೆ. ಇದು ಗ್ಯಾಸ್ ಕಟ್ಟೆ, ಅಲ್ಲೊಂದು ಕರೆಂಟ್ ಒಲೆ ಇದೆ, ಇನ್ನು ಗ್ಯಾಸ್ ಒಲೆ ಇದೆ. ಅದೇ ರೈಟ್ ಸೈಡಲ್ಲಿ ಬಂದು ಈ ಸೈಡ್ ರೈಟ್ ಸೈಡ್ ಡೌನಲ್ಲಿ ಸೌದೆ ಒಲೆದು ಕಟ್ಟಿದ್ದಾರೆ. ಜಾಸ್ತಿ ಏನು ಯೂಸ್ ಮಾಡಲ್ಲ, ಎಮರ್ಜೆನ್ಸಿ ಅಷ್ಟೇ. ಹಾಗೆ ಮೇಲ್ಗಡೆ ಕಪಾಟ್ಗಳು ಮಾಡಿದ್ದಾರೆ ಮಸಾಲೆ ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ. ವುಡ್ ವರ್ಕ್ ಏನು ಮಾಡಿಲ್ಲ, ಸಿಂಪಲ್ ಓಪನ್ ಆಗಿದೆ. ಮೇಲ್ಗಡೆ ಗೋಡೆಗೆ ಈ ಥರ ಕಬ್ಬಣ ಹಾಕಿ ಅದಕ್ಕೆ ಕಲ್ಲು ಹಾಕಿ ಮೇಲೆ ಸಿಮೆಂಟ್ ಕಾಂಕ್ರೀಟ್ ಹಾಕಿರೋದು. ಈ ಥರ ಲುಕ್ ಚೆನ್ನಾಗಿ ಕಾಣುತ್ತೆ ಮತ್ತು ತುಂಬ ದಿನ ಬಾಳಿಕೆ ಬರುತ್ತೆ ಅಂತೆ. ಬಟ್ ನೋಡೋಕ್ಕೂ ತುಂಬ ಚೆನ್ನಾಗಿದೆ ಅದು. ಹಾಲಿ ಮತ್ತು ಅಡುಗೆ ಮನೆ ಎಲ್ಲದಕ್ಕೂ ಹಾಕಿದ್ದಾರೆ ಆ ಥರ. ಇದು ಎರಡು ಬೆಡ್ರೂಮ್, ಆ ಕಡೆ ಮತ್ತು ಈ ಕಡೆ ಇದೆ. ಮಧ್ಯದಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಅಲ್ಲ, ಸಪ್ರೇಟ್ ಬಾತ್ರೂಮ್ ಇದೆ. ಇದು ಒಂದು ಬೆಡ್ರೂಮು ಮತ್ತು ಈ ಕಡೆ ಒಂದು ಮಧ್ಯದಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ. ಅದರ ಪಕ್ಕದೇ ಇನ್ನೊಂದು ರೂಮ್ ಇದೆ. ಅಲ್ಲೇನೋ ತೊಗರಿ ರಾಶಿ ಇಟ್ಟಿದ್ದಾರೆ ಫುಲ್, ಅದ್ರ ತುಂಬ ತೊಗರಿ ಇದೆ. ಅದು ಹುಳ ಆಗಬಾರ್ದು ಅಂತ ಔಷಧಿ ಹಾಕಿದ್ದಾರೆ. ಸೊ ಹಾಗಾಗಿ ಮುಚ್ಚಿರ್ತಾರೆ ಜಾಸ್ತಿ. ಇನ್ನು ಔಟ್ ಸೈಡ್ ಬಂದುಬಿಟ್ರೆ ಇದು ದನದ ಕೊಟ್ಟಿಗೆ ಇದೆ. ಎರಡೇ ಹಸುಗಳಿರೋದು, ಒಂದು ಹಸು ಮತ್ತು ಒಂದು ಹೋರಿ. ಅಲ್ಲೇ ಮೇವು ಎಲ್ಲ ಹಾಕೋಕ್ಕಿರುತ್ತೆ. ಟ್ಯಾಕ್ಟ್ರಿ ಬಿಟ್ಟಿರ್ತಾರೆ. ಇಲ್ಲಿ ಕೈ ಕಾಲು ತೊಳ್ಕೊಳ್ಳೋಕ್ಕೆ, ಬಟ್ಟೆ ಒಗೆಯೋಕ್ಕೆಲ್ಲ ನೀರು ತುಂಬಿಟ್ಟಿದ್ದಾರೆ.
ಟ್ಯಾಕ್ಟ್ರಿ ಇಂಜಿನ್ ಮಾತ್ರ ಇಲ್ಲಿ ಬಿಟ್ಟಿರ್ತಾರೆ. ಟೇಲರ್ ಫುಲ್ ಮನೆ ಪಕ್ಕದಲ್ಲೇ ಬಿಟ್ಟಿರೋದು, ನೈಟ್ ಮಲ್ಗಕ್ಕೆ ಯೂಸ್ ಆಗುತ್ತೆ ಅಂತ. ಆಡು ಮರಿ ಒಂದೇ ಇದೆ, ಆ್ಯಕ್ಚುಲಿ ತೋಳ ಹಿಡಿಯುತ್ತೆ ಅಂತ ಕುರಿ ಜೊತೆ ಬಿಟ್ಟಿದ್ದಾರೆ, ಒಂದೇ ಇದೆ ಇವಾಗ. ಇದು ಬ್ಯಾಕ್ ಸೈಡ್ ಫಸ್ಟು ಅವರ ಚಿಕ್ಕಪ್ಪ ಅವ್ರ ಮನೆ, ಅಂದರೆ ನಮ್ಮ ಮಾವರ ಚಿಕ್ಕಪ್ಪ ಅವ್ರ ಮನೆ. ಇದು ನಮ್ಮ ಮಾಮರವರ ಅಣ್ಣನ ಮನೆ. ಮೂರು ಜನ ಹೊಲದಲ್ಲೇ ಮನೆ ಇರೋದು, ಊರಿಗೆ ಅಟ್ಯಾಚ್ ಇದೆ ಹೊಲ, ಹೊಲದಲ್ಲೇ ಮನೆ ಇದೆ. ಇದು ಎಲ್ಲ ನಮ್ಮ ಅಕ್ಕಾರ ಹೊಲನೇ. ಈಗ ಬೇಸಿಗೆಯಲ್ಲಿ ಏನೂ ಇರಲ್ಲ, ಮಳೆಗಾಲದಲ್ಲಿ ಬಂದರೆ ಫುಲ್ಲು ಬಿತ್ತಿರ್ತಾರೆ, ಚೆನ್ನಾಗಿರುತ್ತೆ ಗ್ರೀನರಿ. ಯಾರಿಗೆಲ್ಲ ಈ ಥರ ಹಳ್ಳಿ ಹೊಲ, ಹಳ್ಳಿ ಮನೆ ಈ ಥರ ಇಷ್ಟ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರ್ದು ಈ ಥರ ಮನೆ ಇದೆ ಆ ಥರ ಮೆಸೇಜ್ ಹಾಕಿ. ಒಳಗಡೆ ಸೆಕೆ ಆಗುತ್ತಂತ ಟೇಲರ್ ಒಳಗೆ ಹಾಕ್ಕೊಂಡು ಸೊಳ್ಳೆ ಕಾಯಿಲ ಸೊಳ್ಳೆ ಪದ್ರೆ ಹಾಕ್ಕೊಂಡು ಮಲಗ್ತಾ ಇರ್ತೀವಿ. ತಂಪುಗಾರುತ್ತೆ. ಬೇವಿನ ಗಿಡ ಇದೆಲ್ಲ ತುಂಬ ಚೆನ್ನಾಗಿ ಗಾಳಿ ಬರುತ್ತೆ. ಇವತ್ತು ನೈಟೇ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಫುಲ್ ಮನೆ ಶೂಟ್ ಮಾಡೋಣ ಅಂತ ಶೂಟ್ ಮಾಡಿದೆ. ಇನ್ನು ನಮ್ಮ ಅಕ್ಕ ಬಂದಳು ನಮ್ಮ ಊರಿಗೆ. ಇವತ್ತು ನೈಟೇ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಫುಲ್ ಮನೆ ಶೂಟ್ ಮಾಡೋಣ ಅಂತ ಶೂಟ್ ಮಾಡಿದೆ. ಇನ್ನು ನಮ್ಮ ಅಕ್ಕ ಬಂದಳು ನಮ್ಮ ಊರಿಗೆ. ಸೊ ಇವಾಗ 3:30 ಆಗಿದೆ, 6 ಓ ಕ್ಲಾಕ್ ಬಸ್ ಇದೆ ಅಂತೆ. ನಾನು ರೆಡಿ ಆಗ್ತಾ ಇದ್ದೀನಿ. ನಮ್ಮ ಅಕ್ಕನೂ ನಮ್ಮ ಜೊತೆಗೆ ಬರ್ತಾರೆ ಬೆಂಗಳೂರಿಗೆ. ಅವ್ರದ್ದು ಸ್ವಲ್ಪ LIC ಆಫೀಸಲ್ಲಿ ಕೆಲಸ ಇದೆ ಅಂತೆ ಬೆಂಗಳೂರಲ್ಲಿ. ಅವ್ರು ಮೊದಲು ಬೆಂಗಳೂರಲ್ಲೇ ಇದ್ದರು. ಸೊ ಹಾಗಾಗಿ ಊರೂರಿಂದನೇ ಡೈರೆಕ್ಟ್ ಬಸ್ ಇದೆ ಅಂತೆ. ಬಸ್ ಬುಕ್ಕಿಂಗ್ ಏನು ಮಾಡಿಲ್ಲ, ಫಸ್ಟ್ ಟೈಮ್ ಫ್ರೀ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಿರುತ್ತೋ, ರಶ್ ಇರುತ್ತೋ ಏನೋ. ನಿಮ್ಮಿಬ್ಬರು ಅಕ್ಕರು ಚಪಾತಿ ಮತ್ತು ಪಲ್ಯ ಮಾಡ್ತಾಯಿದ್ದಾರೆ. ನಾನು ಗುರುವಾರ ಆಗಿದ್ದರಿಂದ ಮಧ್ಯಾಹ್ನನೇ ಊಟ ಮಾಡಿದ್ದೀನಿ. ಸೊ ಅವ್ರಿಗೆ ಸ್ವಲ್ಪ ಬಾಕ್ಸಿಗೆ ಮಕ್ಕಳಿಗೆ ಕಟ್ತಾರೆ, ನಾನು ಮಿಕ್ಕಿದ್ದೆಲ್ಲ ಅವ್ರಿಗಾಗುತ್ತೆ. ಈ ಮನೇಲಿ ಬಂದು ಅಲ್ಲೇ 12 ಡೇಸ್ ಆಯಿತು. ನನ್ನ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿಬಿಟ್ರು. ಅವರಿಗಂತೂ ಈ ಮನೆ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ ಇಲ್ಲಿ, ಯಾಕಂದರೆ ಹಳ್ಳಿ ವೆದರು, ಟ್ಯಾಕ್ಟರು, ಆಡು ಮರಿ, ಹಸುಗಳು, ಅಲ್ಲಿ ದೊಡ್ಡಪ್ಪನ ಮನೆಗೆ ಹೋಗೋದು ತುಂಬ ಚೆನ್ನಾಗಿ ಎಂಜಾಯ್. ಬಟ್ ಬೆಂಗ್ಳೂರಿಗೆ ಹೋಗ್ತೀನಿ ಅನ್ನೋದೊಂದು ಖುಷಿ ಇದೆ. ಬಟ್ ಇಲ್ಲಿ ಬಿಟ್ಟು ಹೋಗೋಕ್ಕೆ ಇಷ್ಟನೇ ಇಲ್ಲ ಮಕ್ಕಳಿಗೆ. ಚೆನ್ನಾಗಿ ಆಟ ಆಡ್ತಾಯಿದ್ರು. ಮತ್ತೆ ನೆಕ್ಸ್ಟ್ ಇಯರ್ ಬರ್ತೀನಿ ನಮ್ಮ ಅಕ್ಕನ ಮನೆಗೆ. ಪ್ರತಿ ವರ್ಷ ಬರ್ತೀನಿ, ಬೇಸಿಗೆಲಿ ಒಂದು ವಾರ ಇರ್ತೀನಿ. ಈಗೆಲ್ಲ ಬ್ಯಾಗ್ ಪ್ಯಾಕ್ ಮಾಡಿದ್ದೀವಿ, ರೆಡಿಯಾಗಿದ್ದೀವಿ. ಇನ್ನೇನು ಬಸ್ಸು ಒಂದು 5 ನಿಮಿಷಕ್ಕೆ ಬರುತ್ತೆ. ಹೊರಗಡೆ ಹೋಗ್ಬೇಕು, ಅವ್ರ ಊರಲ್ಲೇ ಬರುತ್ತೆ. ಬಸ್ ಹತ್ಬಿಟ್ಟು ಬೆಂಗ್ಳೂರಿಗೆ ಹೋಗ್ಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thanks for watching. ಯಾರೆಲ್ಲ ನನ್ನ ವಿಡಿಯೋ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಯೂಟ್ಯೂಬಲ್ಲಿ. ನಮ್ಮ ಅಕ್ಕನ ಮಕ್ಕಳಿಗೂ ಪಾಪ ಬೇಜಾರಾಗ್ತಾಯಿದೆ ಇವ್ರನ್ನ ಕಳ್ಸೋಕ್ಕೆ. ಚೆನ್ನಾಗಿ ಆಟ ಆಡ್ತಾಯಿದ್ರು. ಸೊ ಲಗೇಜೆಲ್ಲ ಹೊತ್ಕೊಂಡ್ಬರ್ತಾ ಇದ್ದಾರೆ.
ಬಾಯ್ ಹಾಯ್ ಬಾಯ್ ಕೊಡ್ತೀಯಾ? ಹಾಯ್ ಬಾಯ್ ಕೊಡ್ತಾನಂತೆ, ಕೈ ಹೊಡೀರಿ. ಹಾಂ ಹಾಂ, ಹೋಗಿ ಬರ್ತೀರಿ.